ನನ್ನ ಹೆಸ್ರು ಚೆನ್ನಮ್ಮದ ನೋಡ್ರಿ ಚೆನ್ನಮ್ಮ ಅದ ನನ್ನ ಮಗನ ಹೆಸರು ಸಿಂಗಾರದ ನನ್ನ ಗಂಡನ ಹೆಸ್ರು ಅಮೃತ ಅದ ನನಗೆ ಅಂಡಗರಾಮಿಲ್ಲ ಪಾರ್ಲೇಸ್ ಆಗ್ಯದ ದವಖಾನೆ ಈಗ ಕುರಿ ನನ್ನ ಮಗ ಕುರಿ ಹೋಗಿ ಚೆನ್ನಾಗಿ ನೀರು ಹೋಗಿ ಕಾಲು ಜಾರಬಿದಾನ ನನ್ನ ಮಗನಿಗೆ ನಮ್ಗೆ ಯಾರು ದುಸ್ಮಾನ ಇಲ್ಲ ಈ ರಾಜಕೀಯದವ್ರು ನನ್ನ ಹೋರಾಟ ನೀನು ಹೋರಾಟ ಮಾಡಿ ನಮ್ಗೆ ಅಲ್ಲಿ ಎಳ್ಕೊಂಡು ಹೋಗೋದು ಇಲ್ಲಿ ಎಳ್ಕೊಂಡು ಹೋಗೋದು ನೀ ಅಲ್ಲಿ ಬಾ ಇಲ್ಲಿ ಬಾ ಅಲ್ಲತ್ತಾರ ನಾವು ಗರೀಬ್ ರೀ ನಮ್ಮ ಅಸ್ತಿ ಅಲ್ಲ ನಮಗ್ ಇವತ್ತಿನ ನಮ್ಗ್ ಗಂಟು ಬಿಳಾಕ್ ಹೋಗ್ಬೇಡ್ರಿ ಸಿಕ್ ಸಿಕ್ ಮೊಬೈಲ್ ದಾಗ ಹಾಕಿ ನಮ್ಗೆ ಹಾಳು ಮಾಡಬಾಡ್ರಿ ನಿಮಗ್ ಕೈ ಜೋಡಿಸಿ ಕಾಲ್ ಬಿಡತಿನಿ ಮುಂದಿನ ಕೆಣಕ್ಲಾಕ್ ಹೋಗ್ಬಾಡ್ರಿ ಅಪ್ಪ ಈಗ ನಾವ್ ಇದನ್ ಅಂದ್ರ ನಮ್ಮ ಸಹಾಯ ಮಾಡ್ರ ಮಸ್ತ್ ಮಂದ್ಯಾರ ಅವ್ರ ಕೈಕಾಲ ಬಿದ್ದು ನಾ ಸಹಾಯ ಮಾಡ್ಕೋತೀನಿ ನೀವ್ ದೂರ ಹಿಂದಕ್ಕೆ ಸರ್ದು ಸುಮ್ಮನ ನೋಡ್ರಿ ಅಷ್ಟೇ ಇಲ್ಲ ರೀ ಸಾಬ್ರಿ ನನ್ ಮಗ ಜಗಳೇ ಅಂಗಡಿಲ್ಲ ನನ್ ಮಗ ನನ್ ಮಗ ಕುರಿ ಮೈಸೋಗ್ರಿ ಕುರಿ ಹೋಗಿ

ಈಗ ನಿಮ್ಮಲ್ಲಿ ಯಾರ್ಯಾರು ಬಂದಾರ ಈಗ ನಿಮ್ಮ ನಿಂತ ಹೆಲ್ಪ್ ಸಹಾಯ ಯಾರು ಮಾಡ್ತೀರಿ ಅಂದ್ರೆ ನಿಮ್ದು ಯಾರ್ಯಾರು ಅಂತಾರ ಇನ್ಯಾಲ್ದು ಮನೆ ಬಂದ್ ಸಹಾಯ ಮಾಡಿ ಹೋಗ್ಯಾರ್ರಿ ಯಾಗಪ್ಪ ಶಿವಕುಮಾರ್ ಅವ್ರು ಮಾಡ್ಯಾರ್ರಿ ಇನ್ನ ಕರಿಗ ಸಾಬ್ರು ಬರ್ತೀನಿ ಪ್ರಿಯಾಂಕಾ ಕರಿಗ ಸಾಬ್ರು ನಮ್ಗ ಅವ್ರು ಹೋರಾಟ ಮಾಡಿ ನಮ್ಗೆ ಏನನ್ನ ಸಹಾಯ ಮಾಡ್ತಾರ ನಾವ್ ಅವ್ರ ಕಾಲಿಗ್ ಬೀಳ್ತೀವಿ ಮುಂದಿಂದ ನಮಗ್ ಮುಂದಿಂದ ಅವ್ರು ನೋಡ್ಕೋತಾರ ನಮ್ಗ ಅದು ನಮಗ್ ಸಾಬ್ರ ಮಾಡತಿನ ಅಂತಾರ ನಮ್ಗ ಅಷ್ಟು ಗರಿಬರಿವಿ ನಮ್ ಬಾಯಾಗ ಮಣ್ಣಾಕ್ಲಾಕ ನಮ್ ಸನಿ ನಿಮ್ ಯಾರು ಬರಬೇಡ್ರಿ ಇಷ್ಟೇ ನಾವ್ ಬಿಡ್ಕೋದ್ ನಿಮಗ್ ಇಲ್ಲಾ ನಾವ್ ಗರಿಬರು ನಮ್ಗ ಅವ್ರು ಇವ್ರು ನೀವ್ ಬರ್ರಿ ನೀವ್ ಬರ್ರಿ ಅಂದ್ರ ನಾವ್ ಇಲ್ಲಿಗಿ ನಮ್ಗ್ ಬರ್ಲಾಕ ಮಣ್ಣಾಗಿಟ್ಟು ನಾವ್ ಕಷ್ಟ ಆಗಿವಿ ಕಂಡ್ ಕಂಡ್ ಬಂದು ನನ್ ಕೂಡ ಮಾಡು ಇಲ್ಲ ಇಲ್ರಿ ನಾ ಟಿವಿದಾಗ ಮೊಬೈಲ್ ದಾಗ ನೋಡಿ ಮಾತು ಹೇಳಕ್ರಿ ಸಾಬ್ರಿ ನಮ್ಗ ಯಾರು ಹಚ್ಚಿ ಕಲಸಿಲ್ಲಾ ನಮಗೆ ಇನ್ನೊಬ್ರು ಕೂಡ ಹೋರಾಟ ಮಾಡೋದು ನಮ್ಮ ಆಸ್ತಿ ಅಲ್ಲ ನಾವು ಯಾರು ಕೂಡ ಬರೋರಲ್ಲ ನೀವು ಯಾರ ನಾವು ಹಿಂದ್ ಬೆನ್ನಿಗೆ ಕೊತ್ತೀವಿ ನೀವು ಬಾ ನಾವು ಬರಲ್ಲ ನನ್ನ ಗಂಡಗ ರಮ್ಮಿಲ್ಲ ಇಲ್ಲ ಇಲ್ಲ ಸಾಬ್ರಿ ಇಲ್ಲ ನನ್ನ ಮಗನಿಗೆ